ಅದೇ ರೀತಿ ಈ ಒಂದು ಯೋಜನೆಯಲ್ಲಿ ನಮ್ಮ ಗ್ರಾಮೀಣ ಅಭಿವೃದ್ಧಿಯ ಕಾರ್ಯಕ್ರಮಗಳು ಸಹ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ನಮ್ಮಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಅನುದಾನಗಳನ್ನ ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ಒಂದು ಕಮಿಟಿ ಅಂತ ನಿರ್ಮಾಣ ಮಾಡಿ ಆ ಕಮಿಟಿಯ ಮುಖಾಂತರ ನಾವು ಎಲ್ಲವನ್ನು ಜಾರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮಲ್ಲಿ ಗ್ರಾಮ ಪಂಚಾಯಿತಿಯ ಅನುದಾನ ಅಲ್ಲದೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶಾಸಕರು ಈ ಒಂದು ಭಾಗದಲ್ಲಿ ಅತಿ ಹೆಚ್ಚಾಗಿ ಕಾಮಗಾರಿಗಳು ನಮಗೆ ತುಂಬ ಅತಿ ಬೇಕಾದಂಥ ಕಾಮಗಾರಿಗಳನ್ನ ಕೊಟ್ಟು ಈ ಒಂದು ಭಾಗದ ಗ್ರಾಮೀಣ ಭಾಗದ ಅಭಿವೃದ್ಧಿಯನ್ನು ಸಹ ಅತಿ ಹೆಚ್ಚಾಗಿ ಮಾಡ್ತಾ ಇದ್ದೇವೆ. ನಾವು ನೋಡ್ತಾ ಇದ್ದೇವೆ.
ಶಾಸಕರು ಇಷ್ಟೊಂದು ಅವ್ರವ್ರ ತಾಲೂಕಿನ ಅಭಿವೃದ್ಧಿ ಮಾಡ್ತಾ ಇಲ್ಲ, ಮಾಡ್ತಾವ್ರೆ. ನಮ್ಮ ಶಾಸಕರು 100ಕ್ಕೆ 100ರಷ್ಟು ಎಲ್ಲ ಏನೇ ರೋಡ್ಸ್ ಆಗ್ಲಿ, ನಮಗ್ ಲೈಟ್ ಬೇಕಂದ್ರೆ ಯಾವುದೇ ಗಲಾಟೆ ಆದ್ರೂ ಕೂಡ ಇಮಿಡಿಯೇಟ್ ಸ್ಪಂದನೆ ಮಾಡ್ತಾರೆ. ನಮ್ಗೆ ಇಂಥ ಶಾಸಕರು ಸಿಗಲ್ಲ. ನಾನು ಸುಮಾರು 200 ಶಾಸಕರು ಮಾತಾಡಿದ್ದೀನಿ, ಅವ್ರನ್ನೆಲ್ಲ ಮಾತಾಡಿದ್ದೀನಿ. ಬಟ್ ಈ ಶಾಸಕರು ನಿಮಗೆ ಸ್ಪಂದನೆ ಮಾಡ್ದಂಗೆ, ನಮ್ಮ ಭಾಗದ ಜನರಿಗೆ ಸ್ಪಂದನೆ ಮಾಡ್ದಂಗೆ ಯಾರು ಮಾಡ್ತಾ ಇಲ್ಲ. ಇದರಿಂದ ನಮಗೆ ನಮ್ಮ ಭಾಗದ ಜನರಿಗೆ ಎಷ್ಟು ಒಳ್ಳೇದಾಗುತ್ತೆ. ಈಗ ಬಂಗಾರಪೇಟೆಯಿಂದ ನಾವು ಇದಕ್ಕೆ ಮುಂಚೆನೂ ಬಂದಿದ್ದೀನಿ, ಇವತ್ತು ಬಂದಿದ್ದೀರಿ. ಬಂಗಾರಪೇಟೆಯಿಂದ ಇಲ್ಲಿಗೆ ಜಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ಬಂದಿದ್ರೆ, ಅರ್ಧ ಗಂಟೆಯಲ್ಲಿ ಕ್ರಮಿಸಿದ್ದೀರಿ. ಇನ್ ಸ್ವಲ್ಪ ಐತಿ ಇಲ್ಲಿ, ಅದನ್ನು ಇನ್ನೊಂದು ನನ್ಗೆ ಗೊತ್ತಾದಂಗೆ ಇನ್ನೊಂದು 15 ದಿನದಲ್ಲಿ ಈ ಕೆಲಸ ಮಾಡಿ ಮುಗಿಸ್ತಾರೆ ಅಂತ ಕೋರುತ್ತಾ ಈ ಒಂದೆರಡು ಮಾತುಗಳನ್ನಾಡಿದು ನನಗೆ ಅನುವು ಮಾಡಿಕೊಟ್ಟ ನಮ್ಮ ಶಾಸಕ.
ಬಹಳ ವರ್ಷಗಳಿಂದ ಈ ಗ್ರಾಮ ಪಂಚಾಯತಿಯಲ್ಲಿ ಕನ್ನಡ ಇರಲಿಲ್ಲ, ಇತ್ತು, ಬಹಳ ಹಳೆ ಕನ್ನಡ ಇತ್ತು. ಇದಕ್ಕೆ ಸಾಮಾನ್ಯವಾಗಿ ದಾಖಲೆಗಳು ಸರಿಯಾಗಿ ಇರಲಿಲ್ಲ. ಹಿಂದೆ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗವೇಣಿ ಲಕ್ಷ್ಮೀನಾರಾಯಣ ಪ್ರಸಾದ್ ಅವರು ಪ್ರಯತ್ನ ಮಾಡಿ ದಾಖಲೆಗಳನ್ನು ಸರಿ ಮಾಡಿ ನನಗೆ ಹೇಳಿದರು, ಅಣ್ಣ ಇವೆಲ್ಲ ಏನಾದರೂ ಮಾಡಿ ಪಂಚಾಯತಿ ಆಫೀಸ್ ಕಟ್ಟಬೇಕು, ಈ ಸರಿ ನಿನ್ನ ಸಹಕಾರ ಬೇಕು ಅನ್ನೋ ಮಾತನ್ನು ಹೇಳಿದಾಗ ಆಯಿತು ಅಂತ ಒಪ್ಪಿ ನಾನೇ ಬಂದು ಈ ಕನ್ನಡಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದೆ. ಅವತ್ತು ಹೇಳಿದೆ, ನೋಡಿ ನೀವೆಲ್ಲ ಒಳ್ಳೆಯ ಮನಸ್ಸಿಂದ ಮಾಡ್ತಾ ಇದ್ದೀರಿ, ಖಂಡಿತವಾಗ್ಲೂ ಕೂಡ ಗ್ರಾಮ ಪಂಚಾಯತ್ಗಳು ಆಗ್ತದೆ ಅನ್ನೋ ಮಾತನ್ನು ಹೇಳಿದ್ವಿ. ಅಂದು ಪ್ರಾರಂಭ ಮಾಡಿದ್ದು ಎಲ್ಲ ಸದಸ್ಯರು ಸೇರ್ಕೊಂಡು ಇವತ್ತು ಒಟ್ಟಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಕನ್ನಡ ನಿರ್ಮಾಣ ಮಾಡಿದ್ದಾರೆ. ನಿರ್ಮಾಣ ಮಾಡಿ ಈ ಪಂಚಾಯಿತಿಗೆ ಸಮರ್ಪಣೆ ಮಾಡಿದ್ದಾರೆ. ಹಂಗಾಗಿ ಅಧ್ಯಕ್ಷರಾದಿಯಾಗಿ ಉಪಾಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರು ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪಂಚಾಯಿತಿಗೆ ವಿಶೇಷ ಅನುದಾನ ಅಂತ ಹೇಳಿ ಒಂದು 40 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೆ.
ಪಂಚಾಯಿತಿಯಲ್ಲಿ ಇನ್ನೂ ಅನೇಕ ಕಾಮಗಾರಿಗಳು ಪೆಂಡಿಂಗ್ ಇದೆ. ಅಂದರೆ ಒಳಗಡೆ ಪೀಠೋಪಕರಣಗಳಾಗ್ಬೋದು, ಪಾರ್ಟಿಷನ್ ಆಗ್ಬೋದು, ಇವೆಲ್ಲವನ್ನು ಮಾಡ್ತಕ್ಕಂಥ ಕೆಲಸಗಳು ಪೆಂಡಿಂಗ್ ಇದೆ. ಮತ್ತು ಇನ್ನೂ ಕೂಡ ಇವತ್ತೇನು ಕಾಂಟ್ರಾಕ್ಟ್ರು ತನ್ನ ಕೈಯಿಂದ ಖರ್ಚು ಮಾಡಿ ಈ ಬಿಲ್ಡಿಂಗನ್ನು ಕಟ್ಟಲೇಬೇಕು ಅಂತ ಮಾಡಿ ಕಟ್ಟಿದ್ದಾರೆ. ಅದಕ್ಕೋಸ್ಕರ ನನ್ನ ಅನುದಾನ ಇವತ್ತೇನು ಮಂಜೂರು ಮಾಡಿದ್ದೇವೆ, ಅದು 40 ಲಕ್ಷ ರೂಪಾಯಿಗಳನ್ನು ಕೂಡ ಬಿಡುಗಡೆ ಮಾಡಿಸ್ತೇನೆ. ಬಂಧುಗಳೇ, ಇವತ್ತು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತೇನು ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಇದನ್ನ ಬರ್ತಕ್ಕಂಥ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ನನ್ನ ಕೆಲಸಕ್ಕೆ ನೀವು ಕೂಲಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಭ್ಯರ್ಥಿ ಯಾರೇ ಆಗ್ಬೋದು, ಅಭ್ಯರ್ಥಿಯನ್ನ ಪಕ್ಷ ತೀರ್ಮಾನ ಮಾಡ್ತದೆ. ಅಭ್ಯರ್ಥಿ ಯಾರೇ ಆಗ್ಬೋದು, ಮುಂದೆ ಬರ್ತಕ್ಕಂಥ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿ ನೀವೆಲ್ಲ ಕೂಡ ಪಕ್ಷದ ಅಭ್ಯರ್ಥಿಗಳು ನಾನೇ SN ಅವರೇ ಅಭ್ಯರ್ಥಿ ಅಂತ ಭಾವಿಸಿ ಅವರನ್ನು ಗೆಲ್ಲಿಸಿಕೊಟ್ರೆ ನನಗೆ ಮತ್ತಷ್ಟು ಶಕ್ತಿ ಬರ್ತದೆ. ಇದರೊಟ್ಟಿಗೆ ಅದಾದಂತ ಬರ್ತಕ್ಕಂಥ ಪಂಚಾಯತ್ ಚುನಾವಣೆಗಳು ಹೇಳ್ತೀನಿ. ಇವತ್ತು ಯಾರ್ಯಾರು ಗೆದ್ದಿದ್ದೀರೋ ಇವರೆಲ್ಲ ಗೆಲ್ಲಿ, ಜೊತೆ ಹೊಸಬರು ಗೆಲ್ಲಿ. ಕದಪ್ಪ ಯಾರು ಕೆಲ್ಸ ಕೊಟ್ಟರೆ, ಎಲ್ಲ ಕೆಲ್ಸ ಕೊಟ್ಟರು. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ.